ಅಯ್ಯೋ, ಕ್ಯಾಮ್ರಾದಲ್ಲಿ ನೀರು ಹಾಕೊಂಡ್ಬಿಟ್ಟವಲ್ಲೋ. ಟ್ರಾವೆಲ್ ಐತ್ರಿ, ಈಸಿ ಐತಿ, ಆದ್ರ ನಾ ಅನ್ಕೊಂಡಷ್ಟು ಈಸಿ ಇಲ್ಲ. ಸರಿ ಸೊ ನಾಗರಾಜ್ ಸರ್ ನಮಗೆ ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಸೊ ಇವರು ನಮ್ಮ ಬಾಗಲಕೋಟೆ ಜಿಲ್ಲೆಯವರು, ಉಡುಪಿಲಿದ್ದಾರೆ, ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದಾರಂತೆ. ನೂರ ಎರಡು ಕಿಲೋಮೀಟರ್ Kasaragod ಇದೆ.
ಕಷ್ಟದಲ್ಲೂ ನಾವು ನಮ್ಮ ಜರ್ನಿಯನ್ನು ಅನುಭವಿಸಬೇಕು.
ಮಳೆ ಅಂದ್ರೆ ಮಳೆ ಫುಲ್ಲು ಹೆವಿ. ಓಕೆ ಸ್ನೇಹಿತರೆ, ನಾನೀಗ ಬಂದೆ Kasaragod ಜಿಲ್ಲೆಗೆ. ನಮಸ್ಕಾರ ಪ್ರಜೆಗಳೇ, ನೀವೇ ನೋಡ್ತಿದ್ದೀರಾ ಭಾರತ. ಈ ಭಾರತದ ಪ್ರತಿಯೊಂದು ರಾಜ್ಯ, ಪ್ರತಿಯೊಂದು ಜಿಲ್ಲೆಗಳನ್ನ ನಾನ್ ಪ್ರಯಾಣ ಮಾಡ್ತೀನಿ, ಅದು ದುಡ್ಡಿಲ್ದೆ. ಸ್ನೇಹಿತರೆ, ನಾನು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯೂಟ್ಯೂಬ್ಗೆ ನನ್ನ ಹಣ, ಶ್ರಮ, ಯೋಚನೆ, ಯೋಜನೆ ಎಲ್ಲವನ್ನೂ ಇನ್ವೆಸ್ಟ್ ಮಾಡಿದ್ದೇನೆ. ಹಾಗಾಗಿ ನಿಮ್ಮ ಒಂದು ಚಿಕ್ಕ ಸಪೋರ್ಟ್ ನನಗಿರಲಿ. ಭಾರತದ ಹಿಚ್ ಹೈಕಿಂಗ್ ಸೀರೀಸ್ ನ ಮತ್ತೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಚಪ್ಪಲಿ ಒಂದು ಹಾಕೊಂಡ್ಬಿಟ್ರೆಲ್ಲ ಕತ್ತಿ ಮುಗೀತು ನೋಡ್ರಿ, ಬಗೆಹರಿದೋದ್ ಕತಿ.
ಅವತ್ತು ಮೂರು ಮದುವೆ.
ಸೊ ಈಗ ಹೋಗುವ ಮುಂಚೆ ಪ್ರಮೋದ್ ಅವ್ರ ಜೊತೆ ಒಂದು ಒಳ್ಳೆಯ ಕಾರ್ಯ ಮಾಡುವಂತ ಅವರೇ ಬಂದಾಗಿಂದ ಹೇಳ್ತಿದ್ರು, ಹೋಗುವಾಗ ಒಂದು ಗಿಡ ನೆಡುವ, ಹೋಗುವಾಗ ಒಂದು ಗಿಡ ನೆಡುವ.
ನಿಮ್ಮ ನೆನಪಿನಲ್ಲಿ ಗಿಡ
ಅದಾದ ಮೇಲೆ ಅವರೊಂದು ಒಳ್ಳೆಯ ಕಾರ್ಯನ ಶುರು ಮಾಡ್ತಾರಂತೆ, ನೋಡುವ. ಗಿಡ ನೆಟ್ಟಾದ ಮೇಲೆ ಆಲ್ರೆಡಿ ಸಾಕಷ್ಟು ಗಿಡ ಇದಾವಲ್ಲ ಅಲ್ಲಿ.
ಗಿಡ ನೆಟ್ಟಕ್ಕೆ
ಹ್ಞೂ
ಹಲವಾರು ಉದ್ದೇಶಗಳಿವೆ.
ಹ್ಞೂ ಹ್ಞೂ ಹ್ಞೂ
ಒಂದು ಎಂತಂದ್ರೆ ಈ ಕೆರೆ ಬದಿ ಮಣ್ಣು ಗಟ್ಟಿ ಆಗಲಿ ಅಂತ.
ಹ್ಞೂ ಹ್ಞೂ
ಇದು ಗೊಬ್ಬರಗಳು ಬೇಕಾಗ್ತದೆ.
ಹ್ಞೂ
ಈಗ ನಮ್ಗೆ ಲೇಟ್ ಆದ ಕಾರಣ ಗೊಬ್ಬರ ಹಾಕಲಿಲ್ಲ.
ಹ್ಞೂ
ಈಗ ಮಳೆಗಾಲ ಆದ್ರಿಂದ ಇದಕ್ಕೆ ಜಾಸ್ತಿ ನೀರು ಹಾಕಬೇಕಾದ್ರಿಂದ
ಹ್ಞೂ ಹ್ಞೂ ಇಡುವ
ಇದು ಪುನೀತಣ್ಣ ನೆಟ್ಟಂತ ಗಿಡ.
ಬೀಜನ ಗಿಡ ಆಗ್ಲಿಕ್ಕೆ ಮಾಡಿದ್ದು.
ಹ್ಮ್
ಸೊ ಆಗಲಿ, ಒಳ್ಳೆಯದಾಗಲಿ, ಗಿಡ ಬೆಳೆದು ಎಲ್ರಿಗೂ ಫಲ ಕೊಡಲಿ. ಬರೀ ಗಿಡ ನೆಡೋದಷ್ಟೇ ಅಲ್ಲ, ಅದಕ್ಕೆ ನೀರು ಹಾಕಬೇಕು, ಅದನ್ನು ಆರೈಕೆ ಆರೈಕೆ ಮಾಡಬೇಕು ಅಂತ ತುಂಬ ಜನರ ಕಮೆಂಟ್.
ನೋಡಿ, ಅದೇ ಕಾರಣ ಸೂರ್ಯ ಕೊಟ್ಟ ಬೆಳಕು. ಮೂರ್ನಾಲ್ಕು ದಿನದಿಂದ ಬೆಳಕಿರಲಿಲ್ಲ, ಸೂರ್ಯ ಕಾಣದೆ ಅವನೊಂದು ಒಳ್ಳೆ ಸನ್ಲೈಟ್ ಕೊಟ್ಟು ತೆರಳಿದ.
ಮೂರ್ನಾಲ್ಕು ದಿನದಿಂದ ನಿಜವಾಗ್ಲೂ ಬಿಸಿಲೇ ಇರಲಿಲ್ಲ. ಈಗ ನೋಡಿ ಸೂರ್ಯ ಕಾಣಿಸ್ತಿದ್ದಾನೆ.
ಸಣ್ಣ ಬೆಳಕು ಕೊಟ್ಟು ಹೋದ. ನಾಟಕದ ಸ್ಪಾಟ್ ಲೈಟ್ ತರ.
ಅಮ್ಮ ಸರ್, ನಾವು ಬರ್ತೆ, ಹೊರಟೆ, ಬರ್ತೆ ಹೋಗಿ. ಹಾಂ ಆಗಲಿ, ಅಕ್ಕಂಗೆ ಹೇಳಿ ಹೋಗ್ತೇನೆ.
ಆಲ್ ಇಂಡಿಯಾ ಟೂರ್ ಇಲ್ಲಿಂದಲೇ ಶುರು.
ಅಕ್ಕ ಹೋಗ್ರಿ, ಬಾಯ್. ಒಂದು ಫ್ಲೋಲ್ಲಿ ಇರ್ತಾರೆ, ನಾನು ಮುಂದೆ ಹೋಗ್ತೀನಿ, ನಾನು ಹೋಗಿ ಹೊರಡ್ತೀನಿ. ಸರಿ ಬಾಯ್, ಹೊರಡಿ. ಓಕೆನಾ? ಮಾಡಿ, ಏನಾಗುತ್ತೆ ಚೆನ್ನಾಗಿ ಮಾಡಿ. ನಿಮಗೆ ಆವಾಗಲೇ ಹೇಳಿದಾಗೆ ಮೂರು ದಿನಗಳಿಂದ ಇಲ್ಲಿ ಬಿಸಿಲು ಬಂದಿರಲಿಲ್ಲ. ಸೊ ಇವತ್ತು ಬಿಸಿಲು ಬಂದಿದೆ. ಅದು ನಾನು ಪ್ರಯಾಣ ಇವತ್ತೇ ಶುರು ಮಾಡ್ತಾ ಇದ್ದೀನಿ. ನೋಡೋಣ, ನನಗೆ ಗೊತ್ತಿಲ್ಲ, ತುಂಬ ರಿಸ್ಕ್ ಜರ್ನಿ ಅನ್ನಿಸ್ತಾ ಇದೆ. ಯಾಕಂದರೆ ಕೇರಳದಲ್ಲಿ ನಾನು ಹೇಳಿದಾಗೆ ರೆಡ್ ಅಲರ್ಟ್ ಝೋನ್ ಇದೆ, ಮಳೆ ತುಂಬ ಇದೆ, ಬೇರೆ ಬೇರೆ ಅಲ್ಲಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿದೆ, ರೋಡ್ಗಳೇನೋ ಕೈ ಕ್ರಶ್ ಆಗಿದೆ. ಆದರೆ ನನಗೆ ಆ ಜಾಗಕ್ಕೆ ಹೋಗಿ ಅದಾದಮೇಲೆ ಬೇಕಾದ್ರೆ ಮರಳಿ ಬರುವ ಅಂತ ಆಸೆ ಇದೆ. ಸುಮ್ಮನೆ ನಾನು ಇಲ್ಲೇ ಕೂತ್ಕೊಂಡು ಕೇರಳ ಹಂಗಿದೆ ಹಿಂಗಿದೆ ಅಂತ ಕೇಳಿ ನೋಡಿದ್ರು ಕೂಡ ಅದೇ ಅಂತಾರಲ್ಲ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅಂತ. ನಾನು ಕಂಡೇ ಇಲ್ಲ, ಇನ್ನು ಪ್ರಮಾಣಿಸೋದೆಲ್ಲಿ ಬಂತು. ಸೊ ಅಲ್ಲಿ ಹೋಗಿ ನೋಡ್ತೀನಿ, ನೋಡಿಕೊಂಡು ಅಲ್ಲಿಂದ ಮತ್ತೆ ರಿಟರ್ನ್ ಅಲ್ಲೇ ಟ್ರಾವೆಲ್ ಶುರು ಮಾಡಬೇಕಾ, ಅಲ್ಲಿ ಸೂಕ್ತವಾ, ಆ ಜಾಗದಲ್ಲಿ ಓಕೆನಾ ಅನ್ನೋದನ್ನೆಲ್ಲ ಅಲ್ಲಿ ಹೋಗಿ ಡಿಸೈಡ್ ಮಾಡ್ತೀನಿ. ಅದಾದ ಮೇಲೆ ಮತ್ತೆ ಏನು ಅನ್ನೋದನ್ನು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸ್ನೇಹಿತರೆ, ಈಗ ತಾನೇ ಜಸ್ಟ್ ಜಸ್ಟ್ ಅಂದ್ರೆ ಜಸ್ಟ್ ಬಿಸಿಲಿತ್ತು, ನಿಮ್ಗೆ ತೋರಿಸಿದೆ ನಾನು. ಒಂದು ನಿಮಿಷ ಆಗಿಲ್ಲ ಹೇಳಿ ಬಿಸಿಲು, ಒಂದು ನಿಮಿಷ ಆಗಿಲ್ಲ ಹೇಳಿ ಮಳೆ ಶುರುವಾಯ್ತು ನೋಡಿ ಇಲ್ಲಿ. ಸೊ ಈ ಮಳೆಯಲ್ಲಿ ಟ್ರಾವೆಲ್ ಮಾಡೋದು ತುಂಬ ಕಷ್ಟ, ಆದರೂ ಕೂಡ ಈ ಬೋರ್ಡ್ ನನ್ನನ್ನು ಕಾಪಾಡುತ್ತೆ ಅನ್ನೋ ನಂಬಿಕೆ ಇದೆ. ಸರಿ, ಈಗ ಪೂರ್ತಿ ಎಲ್ಲ ಸೆಟಪ್ ಚೇಂಜ್ ಮಾಡ್ಕೊಳ್ಳೋಣ. ಫಸ್ಟ್ ಲಿಫ್ಟ್ ಹೊಡಿತೀನಿ, ಹೊಡೆದು ನೋಡ್ತೀನಿ. ಆ ಲಿಫ್ಟ್ ಯಾವ್ದಾದ್ರು ಸಿಕ್ಕರೆ ಹೋಗ್ತೀನಿ, ಇಲ್ಲಾಂದರೆ ಬ್ಯಾಗಿಗೆ ನನಗೆ ಎಲ್ಲ ಪೂರ್ತಿ ರೇನ್ ಕವರ್ ಹಾಕೊಂಡ್ಬಿಡ್ತೀನಿ, ನೋಡೋಣ. ನನ್ನ ಫೋನು ಗೀನು ಎಲ್ಲ ತೊಯ್ತಾ ಇದೆ. ಸೊ ಆದರೂ ಏನು ಮಾಡೋಕ್ಕಾಗಲ್ಲ. ಎಲ್ಲ ನನ್ನ ಗ್ಯಾಜೆಟ್ಸು ಒಳಗಡೆ ಇಟ್ಕೋಬೇಕಿತ್ತು. ಸೊ ಈಗ ಇಟ್ಕೋತಾ ಇದ್ದೀನಿ, ನೋಡೋಣ. ಯಾರಿಗೆ ಹೇಳೋಣ ನನ್ನ ಪ್ರಾಬ್ಲಮ್ಮು. ಸೊ ಕ್ಯಾಮ್ರಾದಲ್ಲಿ ನೀರು ಹೋಗೈತ್ರಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಸೊ ಅಲ್ಲಿ ನೋಡ್ರಿ, ನನಗೆ ಇಡೀ ಭಾರತವನ್ನು ಸುತ್ತಾಡಿಸುವಂಥ ಲಿಫ್ಟ್ ಪ್ಲೀಸ್ ಬೋರ್ಡ್. ಛೇ. ಸೊ ಎಲ್ಲರೂ ಆಲ್ the best Murali, ಪ್ರಯಾಣ ಸುಖಕರವಾಗಿರಲಿ ಅಂದ್ರಿ. ಆದರೆ ಪ್ರಯಾಣ ಇಷ್ಟು ಸುಖಕರವಾಗಿರುತ್ತೆ ಅಂತ ಗೊತ್ತಿರಲಿಲ್ಲ.
ನಾ ಭಾಳ ಭಾಳ ಅಂದ್ರೆ ಭಾಳ ಈಸಿ ಅನ್ಕೊಂಡಿದ್ದೆ. ಯಾಕಂದ್ರೆ ಕರ್ನಾಟಕ ಟ್ರಾವೆಲ್ ಮಾಡಿದಾಗ ಮತ್ತು ವಾಪಸ್ ಔಟ್ ಆಫ್ ಸ್ಟೇಟ್ ಟ್ರಾವೆಲ್ ಮಾಡಿದಾಗ ನಂಗೆ ಏನೂ ಅನ್ಸಿರ್ಲಿಲ್ಲ. ಆದರೆ ಇದು ಮಳೆಗಾಲ ಆದುದರಿಂದ ನಿಜವಾಗ್ಲೂ ತುಂಬ ಕಷ್ಟಕರವಾದ ಟ್ರಾವೆಲ್ ಅಂತ ನನಗೆ ಅನಿಸ್ತಿದೆ. ಸೊ ಯಾವುದೋ ಗಾಡಿ ಬಂತ, ನಿಲ್ಲಿಸ್ತಾನ. ಓಕೆ, ಪಾಪ ಅವ್ರಿಗೆ ಭಯ ಆಗಿರ್ಬೇಕ್ರಿ ನನ್ನೆಲ್ಲ ನೋಡಿ. ಸೊ ಯಾರೋ ಒಬ್ಬ ಅಣ್ಣ ಅದಾನ್ರಿ, ನೋಡೋಣ ನಿಲ್ಲಿಸ್ತಾನ. ಹೊರಟ ಹೊರಟ ಹೊರಟ, ಕರ್ನಾಟಕದವಲ್ಲ ಮಹಾರಾಷ್ಟ್ರದವ ಹೊರಟ. ಸೊ ಮಳೆಯಲ್ಲಿ ಲಿಫ್ಟ್ ಸಿಗೋದು ತುಂಬ ಕಷ್ಟ, ಆ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ. ನಾನು ನಿಂತಿರುವಂಥ ಜಾಗನೂ ಕೆಟ್ಟದಾಗಿದೆ. ಸೊ ಯಾವುದೋ ಒಂದು ಕಾರ ಕೇಳಿದೆ, ಅವರು ಓಕೆ ಆ ಸೈಡ್ ಇರ್ತಾವಲ್ಲ, ಆ ಸೈಡ್ ಲಾರಿಗಳು ನಿಲ್ಲಿಸೋ ಒಂದ್ಸತಿ ಇರುತ್ತೆ ಅವ್ರಿಗೆ. ಆದರೆ ಸಮಸ್ಯೆ ಏನಂದರೆ ಅವರು ನಿಲ್ಲಿಸ್ಬೇಕು ಅಂದರೆ ಈ ಕಡೆ ಬಂದು ನಿಲ್ಲಿಸ್ಬೇಕು. ಅಲ್ಲೇ ನಿಲ್ಲಿಸಿದ್ರೆ ಹಿಂದಿನ ಗಾಡಿ ಬಂದು ಹಿಂದಿನ ಗಾಡಿ ಹಿಂದಿನ ಹಿಂದಿನ ಗಾಡಿ ಬಂದು ಗುತ್ತವೆ. ಬಟ್ ಅದೇ ಈ ಸೈಡ್ ಬಂದು ನಿಂದಿರ್ಸ್ಬೇಕು ಅಂದರೆ ಮುಂದೆ ಭಾಳ ದೂ ಭಾಳ ದೂರ ಹೋಗಿಬಿಟ್ಟಿರ್ತಾರೆ. ಆ ನಡಿ ಏನು ಮತ್ತೆ ಬೇರೆ ಗಾಡಿ ನಿಲ್ಲಿಸ್ತಾವ ಅಂತ ಹೋಗ್ಬಿಡ್ತಾರೆ ಅವರು.
ನಿಮ್ಮ ಥರದ್ದು ಅವ್ರಿಗೆ ಎಲ್ಲಿ ಹೋಗ್ತೇವೆ ಏನು ಮಾಡ್ತೇವೆ ಅಂತ ಗೊತ್ತಿಲ್ಲ.
ಹಾಂ ಹಾಂ ಸರ್. ಹಾಂ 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 ಸರ್.
ಈ ಪಾದಯಾತ್ರೆ ಆದ್ರೆ ಇಲ್ಲಿಂದ ಹೊರಡೋದು, ತಿರುಪತಿಗೆ ಹೋಗೋದು, ಅವರಿಗೆ ನಿರ್ದಿಷ್ಟ ಜಾಗ ಗೊತ್ತು.
ಹಾಂ ಸರ್.
ನಾವು ಈಗ ಮೂವತ್ತೈದು ಕಿಲೋಮೀಟರ್ ನಡಿಬೇಕು, ಅದರ ಮೇಲೆ ನಮಗೊಂದು ಇರಲಿಕ್ಕೆ ಜಾಗ ಬರ್ತದೆ.
ಹ್ಞೂ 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 ಜಾಗ ಸಿಗ್ತದೆ. ಹಾಂ, ಅದಾದ
ಮತ್ತು ಅಲ್ಲಿಗೆ ಮೊದಲೇ ಅಡುಗೆಯವರೆಲ್ಲ ಹೋಗಿ ಊಟ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ.
Okay okay sir, okay sir.
ಆ ರೀತಿ.
ಹಾಂ ಸರ್, ಅದೊಂಥರ ಟ್ರಾ ಅದು ಒಂಥರ ಒಳ್ಳೆ ಟ್ರಾವೆಲ್ ಸರ್.
ಹಾಂ ಹಾಂ ಅದೇ ಇವರು ಮಂತ್ರಾಲಯದವ್ರದ್ದು, ಮಂತ್ರಾಲಯ ಹೋದ್ರಲ್ಲ ಅವ್ರದ್ದು ಮತ್ತೂ ಒಳ್ಳೇದು.
ಅದು ಅಂದರೆ ಎಲ್ಲ ಪ್ರಿಪೇರ್ಡ್ ಆಗಿ ಎಲ್ಲ ಪ್ಲ್ಯಾನ್ಡ್ ಆಗಿ ಮಾಡೋದು. ಹಾಂ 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 ಹಾಂ
ಆ್ಯಕ್ಚುಲಿ ಅವರಿಗೆ ಏನೂ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ಒಂದಷ್ಟು ಅವರು ಬೀಜ ತಗೊಂಡು ಹೋಗಿದ್ದಾರೆ. ಯಾವುದ್ರದ್ದು ಅದು ಬೀಜದ ಉಂಡೆ ಅಂತ ಮಾಡ್ತಾರೆ ಎಲ್ಲ ಗಿಡಕ್ಕೆ, ಹಾಂ ಅದನ್ನು ತಗೊಂಡು ಹೋಗಿದ್ದಾರೆ.
ಹೌದು ಹೌದು ಸರ್. ಅಂದರೆ ಫುಕೋಕಮ್ ಪ್ಯಾಟ್ರನಲ್ಲಿ. ಹಾಂ ಹ್ಞೂ ಹ್ಞೂ ಅಲ್ಲಲ್ಲಿ ಹಾಂ ಬೀಜ ಆಗ್ತಾ ಹೋಗ್ತಾರೆ.
ಎಲ್ಲೆಲ್ಲಿ ಹೋಗ್ತಾರೋ ಹಾಕ್ತಾ ಹೋಗ್ತಾರೆ. ಹ್ಞೂ
ಸ್ನೇಹಿತರೆ, ನಾವು ನಾಗರಾಜ್ ಸರ್ ಜೊತೆ ಅಂತೂ ಉಡುಪಿ ಬಂದ್ವಿ. ಸೊ ಈಗ ನನ್ನ ಪ್ರಯಾಣ ಶುರು ಆಗುತ್ತೆ ಮಂಗಳೂರು ಕಡೆ. ಈಗ ಇಳ್ಕೊಂಡು ಸೊ ಮಂಗಳೂರು ರೂಟ್ ಆ ಕಡೆ ಇದೆ, ಅಲ್ಲಿ ಹೋಗಿ ನಿಂತ್ಕೊಂಡು ಮತ್ತೆ ಲಿಫ್ಟ್ ಹೇಳ್ತೀನಿ. ಸೊ ನಾಗರಾಜ್ ಸರ್ಗೆ ಒಂಥರ ಎಲ್ಲರ ಕಡೆಯಿಂದ thank you ಹೇಳ್ಬಿಡ್ತೀನಿ. Thank you sir, thank you so much.
thank you thank you ಎಲ್ಲ ಬೇಡ, ನೀವು ನೀವು ಖುಷಿ ಆದರೆ ಸರಿ.
ಹಾಂ ಸರ್, ಇಲ್ಲ ಪರವಾಗಿಲ್ಲ ಸರ್.
ಅಲ್ಲ ಎಂತಾದ್ರು ಅರ್ಜೆಂಟಿಗೆ ಬೇಕಾದ್ರೆ ಇಟ್ಕೊಳ್ಳಿ ಇದು.
ಹಾಂ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ ಇದೆ ಸರ್ ನನ್ನ ಹತ್ರ, ಪರವಾಗಿಲ್ಲ ನನ್ನ ಹತ್ರ ಇದೆ, ಪರವಾಗಿಲ್ಲ.
ಹಾಂ ಉಂಟಾ?
ಹಾಂ, ಅಂದರೆ ಈ ಥರ ಇದೇ ಥರ ಟ್ರಾವೆಲಲ್ಲಿ ಕೊಟ್ಟಿದ್ರು ಲಾಸ್ಟ್ ಟೈಮ್ ನೂರು ರೂಪಾಯಿ ಕೊಟ್ಟಿದ್ರು, ನನಗೆ ಅವಶ್ಯಕತೆ ಇಲ್ಲ, ಸೊ ಹಂಗಾಗಿ
ಶೇರ್ ಮಾಡಿಕೊಳ್ಳೋದು ಇದಕ್ಕೆಲ್ಲ ಕೊಡ್ತಾ ಇರ್ತೇನೆ.
ಸರಿ. ಸೊ ನಾಗರಾಜ್ ಸರ್ ನಮಗೆ ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಸೊ ಇದನ್ನು ಮತ್ತೆ ನಿಮ್ಗೆ ಹೇಳ್ಬಿಟ್ಟೆ ಬಳಸ್ತೀನಿ. Thank you so much sir. ಅಂತ ಅಯ್ಯೋ ದೇವರೇ, ಇದೇನು ಗುರು ನಾನು.
ಸ್ನೇಹಿತರೆ, ಇದು ಯಾಕೆ ಹಿಂಗೆ ಆಗ್ತಿದೆ ಗೊತ್ತಾಗ್ತಿಲ್ಲ ನನಗೆ. ಖುಷಿನೂ ಆಗ್ತಿದೆ, ಒಂದು ಕಡೆ ಬೇಜಾರಾಗ್ತಿದೆ. ಯಾಕಂತ ನಿಮ್ ಮುಂದೆ ಹೇಳ್ತೀನಿ. ಸೊ ವಿಷಯ ಇಷ್ಟೇ, ನಾನು ನಾಗರಾಜ್ ಸರ್ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದೆ. ಅವ್ರಿಗೆ ಆಲ್ಮೋಸ್ಟ್ ಅವರೆಲ್ಲ ತುಂಬ ಪ್ರೀತಿಯಿಂದ ಚೆನ್ನಾಗಿ ಮಾತಾಡ್ಸಿದ್ರು. ನೀವು ನೋಡಿರ್ತೀರ ಈ ವಿಡಿಯೋ ವಿಡಿಯೋನ. ತುಂಬ ಲೆಂತ್ ವಿಡಿಯೋ ಹಾಕಿದ್ರೆ ನಿಮ್ಗೆ ಅನ್ಸುತ್ತೆ ಬರೀ ಅದು ಟ್ರಾವೆಲಲ್ಲಿ ಏನೇನೋ ನಡೀತಾ ಇರ್ತದೆ ಅದನ್ನ ಹಾಕಿದ್ರೆ ತುಂಬ ಬೋರ್ ಅನ್ಸ್ಬೋದು. ಸೊ ನಾನು ಟ್ರಾವೆಲ್ ಮಾಡ್ಕೊಂಡು ಬಂದೆ, ನನಗೆ ಗೊತ್ತಿಲ್ಲ ಅದು ನನ್ನ ಲಾಸ್ಟ್ ಟೈಮ್ ಇಳಿ ಲಾಸ್ಟ್ ನನಗೇನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ನಾನು ಇಳಿಬೇಕಾದ್ರೆ ಸರಿ ಸರ್ ನಾನು ಬರ್ತೀನಿ ಅಂತಂದೆ. ನಿಮಗೆ ಮುಂದೆ ಯೂಸ್ ಆಗ್ಬೋದು ಅಂತ ಐದುನೂರು ರೂಪಾಯಿ ಕೊಟ್ಟರು ಗುರು. ಥೋ ಸರ್ ಬೇಡ ಸರ್, ನನ್ನ ಹತ್ರ ಇದೆ, ಲಾಸ್ಟ್ ಟೈಮ್ ಒಬ್ರು ನೂರು ರೂಪಾಯಿ ಕೊಟ್ಟಿದ್ರು, ಆ ನೂರು ರೂಪಾಯಿ ನನ್ನ ಹತ್ರ ಇದೆ ಅಂತೆಲ್ಲ ಹೇಳಿದೆ. ಆದರೂ ಬೇಜಾರೆಲ್ಲ ಮಾಡ್ಕೋಬೇಡಿ ತಗೊಳ್ಳಿ ಅಂತೆಲ್ಲ ಹೇಳಿ ದುಡ್ಡು ಕೊಟ್ಟರು. ಸೊ ಅವ್ರಿಗೆ thanks ಹೇಳಿದ್ದೀನಿ. ಸ್ನೇಹಿತರೆ, ನಿಮ್ಗೆ ಹೇಳ್ಬಿಟ್ಟೆ ಈ ದುಡ್ಡನ್ನು ಬಳಸ್ತೀನಿ. ಸಾಧ್ಯವಾದಷ್ಟು ಕಮೆಂಟ್ ಮಾಡಿ ಏನು ಮಾಡಬೇಕು ಈ ದುಡ್ಡನ್ನು ಅಂತ. ಸ್ನೇಹಿತರೆ, ನಾನು ಒಂದು ಡಿಸೈಡ್ ಮಾಡಿದ್ದೆ ಏನಂತ, ಇಡೀ ಟ್ರಾವೆಲಲ್ಲಿ ಯಾರು ಏನೇ ಕೊಟ್ಟರು ಬೇಡ ಅನ್ಬಾರ್ದು ಅಂತ. ಅಂದರೆ ಯಾರಾದರೂ ನಾನು ಕೇಳಿದೆ ಅಂದರೆ ಇನ್ the sense ನಾನೇನು ಕೇಳಿದೆ, ಈಗ ನಾನು ಕೇಳಿದೆ ಅವ್ರೇನಾದರೂ ಊಟ ಕೊಟ್ಟರೆ ಅದನ್ನ ಬೇಡ ಅನ್ಬಾರ್ದು, ತಗೊಳ್ಬೇಕು ಅಂತ. ಸೊ ಯಾರಾದರೂ ನನಗೆ ಮನೆ ಕರೆದು ಬಾ ಬನ್ನಿ ಹೋಗೋಣ ಅಂತ ಕರೆದ್ರು ಅಂದರೆ ವಿತೌಟ್ ನಾನೇನು ಹೇಳದೆ, ಅಂದರೆ ನಾನೇನು ಕೇಳಿದೆ ಹೇಳ್ದೆ ಆ್ಯಕ್ಷನ್ಸು ಮಾಡಿದೆ, ಅವ್ರೇನಾದರೂ ಬನ್ನಿ ಅಥವಾ ತಗೊಳ್ಳಿ ಆ ಥರದ್ದು ಏನಾದರೂ ಅಂದರೆ ಅದನ್ನು ನಾನು ಸ್ವೀಕಾರ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೆ. ಈಗ ಅದೇ ಟ್ರಾವೆಲ್ನಲ್ಲಿ ನನಗಾಗಿರೋ ಎಕ್ಸ್ಪೀರಿಯನ್ಸ್ ಏನಂದರೆ, ನೀವು ಮೊನ್ನೆ ನಾನು ಫಸ್ಟ್ ಟ್ರಾವೆಲ್ ಮಾಡಿದಾಗ ಒಬ್ಬರು ನೂರು ರೂಪಾಯಿ ಕೊಟ್ಟಿದ್ರು. ಈಗ ಈ ಟ್ರಾವೆಲಲ್ಲಿ ನಾಗರಾಜ್ ಸರ್ನವರು ಐನೂರು ರೂಪಾಯಿ ಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಗೆ ಹೇಳ್ಬಿಟ್ಟೆ ನಾನು ಯಾವುದಕ್ಕಾದ್ರೂ ಬಳಸೋದಾದರೆ ನಿಮಗೆ ತಿಳಿಸ್ಬಿಟ್ಟೆ ಬಳಸ್ತೀನಿ. ಹಾಂ ಸ್ನೇಹಿತರೆ, ನನಗೆ ಆತ್ಮೀಯರೊಬ್ಬರು ಸರ್ ಇದ್ದಾರೆ. ಅಂದರೆ ನನ್ನ ಇಡೀ ಥಿಯೇಟರ್ ಜರ್ನಿಲಿ, ಅಂದರೆ ನಾನು ಆ್ಯಕ್ಟಿಂಗ್ ನಾನು ಆ್ಯಕ್ಟಿಂಗ್ ಮಾಡ್ತಿದ್ದೆ, ಡ್ರಾಮಾ ಮಾಡ್ತಿದ್ನಲ್ಲ, ಅದರಲ್ಲಿ ನನಗೆ ಒಬ್ಬರೇ ತುಂಬ ಆತ್ಮೀಯರು, ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಒಬ್ಬರು ಡಾಕ್ಟರ್ ಶ್ರೀಪದ್ ಭಟ್ ಅಂತ ಹೇಳಿ. ಸೊ ಅವ್ರಿಗೆ ಒಂದ್ಸಲ ಕಾಲ್ ಮಾಡ್ತೀನಿ, ಯಾಕಂದರೆ ಅವ್ರು ಇರೋದು ಉಡುಪಿಯಲ್ಲೇ. ಅವ್ರು ಭೇಟಿ ಆಗ್ತಾರೆ ನೋಡೋಣ, ಯಾಕಂದರೆ ಇಡೀ ಟ್ರಾವೆಲ್ನ ಬಗ್ಗೆ ಅವ್ರಿಗೆ ಯಾವತ್ತೂ ನಾನು ಹೇಳಿಲ್ಲ, ಯೂಟ್ಯೂಬಲ್ಲಿ ನೋಡಿರ್ತಾರೆ ಅನ್ಕೊಂಡು ಸುಮ್ಮನಿದ್ದೆ. ಸೊ ಅವ್ರಿಗೊಂದ್ಸಲ ಕಾಲ್ ಮಾಡಿ ಸೊ ಅವ್ರ ಜೊತೆ ಮಾತಾಡೋಣ, ಆಮೇಲೆ ಮತ್ತೆ ಇಲ್ಲಿಂದ ಹೊರಡ್ಬೋದು. ಸರ್ ಸರ್ ನಮಸ್ತೆ ಸರ್. ಜಸ್ಟ್ ಸರ್ ಉಡುಪಿ ಎಂಟ್ರ್ ಆದೆ, ಈಗ Kasaragod ಹೊರಡ್ಬೇಕು ಸರ್ ಈಗ. ಹಾಂ ಸರ್, ಅದಕ್ಕೆ ಫೋನ್ ಮಾಡಿದೆ ನಿಮಗೆ. ನಾನು ಅದೇ ಯೂಟ್ಯೂಬಲ್ಲಿ ಹೇಳ್ತಾ ಇದ್ದೆ, ನನ್ನ ಸರ್ ತುಂಬ ಆತ್ಮೀಯರೊಬ್ರು ಇದ್ದಾರೆ, ನನ್ನ ಥಿಯೇಟರ್ ಜರ್ನಿಲಿ ತುಂಬ ಆತ್ಮೀಯರೊಬ್ರು ಸರ್ ಇದ್ದಾರೆ, ಅವ್ರಿಗೆ ಕಾಲ್ ಮಾಡೋಣ, ಅವ್ರು ಏನಾದರೂ ಇದ್ದರೆ ಕೇಳೋಣ ಅಂತೆಲ್ಲ ಹೇಳಿದೆ. ಸೊ ಈಗ ಕಾಲ್ ಮಾಡಿದೆ ಸರ್. ಹಾಂ ಸರ್, ಸರ್ ಮನೇಲಿ ಇದ್ದೀರಾ ಸರ್? ಹಾಂ ಸರ್, ಅದೇ ಸರ್, ಈಗ ನಾನು ಜಸ್ಟು ಇದು ಉಡುಪಿ ಈ ಕಡೆ ಕೃಷ್ಣ ಮಠಕ್ಕೆ ಹೋಗೋ ದಾರಿ ಇದೆಯಲ್ಲ ಸರ್ ಅಲ್ಲಿ ಒಳಗಡೆ, ಹಾಂ ಸರ್ ಅದ್ರ ಮುಂದೆ ಬಂದಿದ್ದೀನಿ. ಸೊ ಇಲ್ಲಿ ಹಾಂ ಸರ್, ನಾನು ಸಂತೆಕಟ್ಟೆ ದಾಟಿ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ, ಹಂಗಾಗಿ ಕೇಳಿದೆ. ಲೊಕೇಶನ್ ಕಳಿಸ್ಕೊಡಿ ಸರ್ ನನಗೆ ಸ್ವಲ್ಪ.
ಓಕೆ ಸ್ನೇಹಿತರೆ, ನಾನಿರುವ ಜಾಗದಿಂದ ಎರಡು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಇದೆ ನಮ್ಮ ಸರ್ ಮನೆ. ಈಗ ನಾನು ಎರಡು ಕಿಲೋಮೀಟರ್ ಲಿಫ್ಟ್ ಕೇಳಬೇಕು, ಎರಡು ಪಾಯಿಂಟ್ ಒಂಬತ್ತು ಇಲ್ಲ. ಟ್ರಾವೆಲ್ ಮಾಡ್ತಿದ್ದೆ, ಅಂದರೆ ಆಲ್ ಇಂಡಿಯಾ ಟ್ರಾವೆಲ್ ಮಾಡ್ತಿದ್ದೆ, ಇಡೀ ಭಾರತವ.
ಬರ್ತಾ ಇದ್ರಲ್ಲಿ ನಮ್ದು ಬಂತಲ್ಲ ಅಂದರೆ.
ಹಾಂ ಬರ್ತು. ಹಾಂ, ಅಂದರೆ ಏನಿಲ್ಲ, ಜಸ್ಟ್ ಹಿಂಗೆ ಹೋಗ್ತಾ ಇದ್ದೆ ಅಲ್ಲ, ನಾನು ಪೂರ್ತಿ ಭಾರತ ಸುತ್ತಾಡ್ತಾ ಇದ್ದೆ ದುಡ್ಡಿಲ್ಲದೆ,
ಹಾಂ, ಹೌದಪ್ಪ,
ದುಡ್ಡಿಲ್ಲದೆ ಇಡೀ ಭಾರತ ಸುತ್ತಾಡ್ತಿದ್ದೆ.
ದುಡ್ಡಿಲ್ಲದೆ ಅಂದರೆ ಇದು ಯಾವುದ್ರ ಬಗ್ಗೆ ಇದು ಈಗ?
ಹಾಂ, ದುಡ್ಡಿಲ್ಲದೆ. ಇದು ನಾನು ಟ್ರಾವೆಲ್ ಮಾಡ್ತಿದ್ದೀನಿ ಅಂದರೆ ನಂಗೆ ಜಗತ್ತನ್ನು ನೋಡ್ಬೇಕಂತ ಆಸೆ. ಸೊ ಯಾರಿಗೆ ಜಗತ್ತನ್ನು ನೋಡ್ಬೇಕಂತ ಆಸೆ ಅಲ್ಲ, ಅವ್ರಿಗೆ ದುಡ್ಡಿಲ್ಲದೆ ಏನೆಲ್ಲ ಮಾಡ್ಬೋದು ಅಂತ ಹೇಳ್ತಿದ್ದೆ. ಅರ್ಥ ಆಯ್ತಲ್ಲ? ಹಾಂ ಹಾಂ ಹಾಂ
ಇಲ್ಲಿ ಮಕ್ಕಳಿಗೆ ಗೊತ್ತಾಗ್ತದೆ, ಮಕ್ಕಳಿಗೆ ಗೊತ್ತಾಗ್ತದೆ. ಇರಲಿ, ನಾವು ಸಹ ಇಲ್ಲಿ ಎಲ್ಲ ಒಟ್ಟಿಗಿದ್ದೇವೆ ಆರು ಜನ. ಏನು ಮಾಡೋದು, ಉಂಟು ಏನೋ ಎಲ್ಲ ದೇವ್ರ ದಯೆ.
ಹಾಂ ಹಾಂ
ಅಲ್ಲ, ನಿಮಗೆ ನೀವು ಹೇಳಿದ ಬಗ್ಗೆ ಅಲ್ಲ, ಬಟ್ ಏನು ಗೊತ್ತಾ, ಈಗೆಲ್ಲ ನಾಲೆಜ್ ಮುಂಚೆ ಮುಂಚೆ ಇರಲಿಲ್ಲ, ಈಗ ಎಲ್ಲ ನಾಲೆಜ್ ನೋಡುವಾಗ ಈಗ ಏನು ಎಲ್ಲ ಇದು.
ಹಾಂ ಹಾಂ ಹಾಂ. ಯಾರೋ ರೋಡಲ್ಲಿ ಹೋಗೋರು ಪಾಪ, ಅವ್ರದ್ದು ಇಲ್ಲೇನೋ ಊರಿದೆ ಅಂತೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದಾರೆ. ಸೊ ಅವ್ರವ್ರದ್ದೇ ಕಷ್ಟಗಳು, ಅವ್ರವ್ರದ್ದೇ ಏನೋ ಬೇರೆ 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 ಇಂಟೆನ್ಷನ್ಸು. ಅವ್ರಿಗೆ ಒಂಥರ ನನ್ಗೆ ಅನಿಸ್ತು ಅವ್ರು ಮಾತಾಡಿಸಿದಾಗ ತುಂಬ ಬೇಜಾರಲ್ಲಿದ್ದಾರೆ ಅಂತ. ಎಲ್ಲ ತಂಗಿದ್ದಾರೆ, ತಮ್ಮ ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ, ನಾವೊಂದು ಆರು ಜನ ಇದ್ದೇವೆ ಒಟ್ಟಿಗೆ ಅಂತೆಲ್ಲ ಹೇಳ್ತಿದ್ದಾರೆ. ಇಲ್ಲಿಂದ ಎರಡು ಪಾಯಿಂಟ್ ಮೂರು ಕಿಲೋಮೀಟರ್ ನಮ್ಮ ಸರ್ ಮನೆ. ಸೊ ಸರ್ ಮನೆಗೆ ಹೋಗ್ತಾ ಇರೋ ರೀಸನ್ ಇಷ್ಟೇ, ಏನಿಲ್ಲ, ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಒಂಥರ ಸರಿ ಅನ್ಸಲ್ಲ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದ ಮೇಲೂ ಅವನು ಹೇಳಿ ಹೋಗ್ಲಿಲ್ಲ ನನಗೆ ಅನ್ನೋ ಥರದ್ದು ಅವ್ರಿಗೆ ಅನ್ಸ್ಬಾರ್ದು, ಇಲ್ಲಿ ಬಂದ ಮೇಲೂ ನಾನು ಹೋಗ್ಲಿಲ್ಲಪ್ಪ ಅಂತ ನನಗೆ ಅನ್ಸ್ಬಾರ್ದು. ಸೊ ಆ ರೀಸನ್ನಿಂದ ಸರ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಅವ್ರ ಮನೆಗೆ ಹೊರಡ್ತಾ ಇದ್ದೇನೆ. ನಾನು ಇರುವಂಥ ಜಾಗದಿಂದ ನಿಮ್ಮ ಮನೆ ಎರಡು ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳಿದೆ. ಆ್ಯಕ್ಚುಲಿ ಏನಾಗಿದೆ ಅಂದರೆ, ನಾನು ಬಂದು ಇಳ್ಕೊಂಡಿದ್ದು ಅಲ್ಲಿ, ಆದರೆ ನನಗೆ ಗೊತ್ತಿರಲಿಲ್ಲ ಅದು ಏರಿಯಾ ಇಲ್ಲೇ ಇದೆ ಅಂತ, ಸಂತೆಕಟ್ಟೆ ಇಲ್ಲೇ ಇದೆ ಅಂತ. ಸೊ ಅಲ್ಲಿಂದ ಸರ್ ಬರ್ತಾರೆ ಈಗ. ಸೊ ಬಂದರು ಅಂದರೆ ಅವ್ರ ಜೊತೆ ನಾನು ಅವ್ರ ಮನೆಗೆ ಹೊರಡ್ತೀನಿ. ಓಕೆ, ಅವರು ಬರುವ ತನಕ ಇಲ್ಲೇ ಕೂತ್ಕೋತೀನಿ. ಯಾಕಂದರೆ ಅವ್ರು ಹೆಂಗೆ ಬಂದರು ಹಂಗೆ ಬರ್ಬೇಕು. ಹಂಗೆ ಬಂದರು ಅಂತಾದರೆ ಮತ್ತೆ ನಾನು ಅಲ್ಲಿ ಮುಂದೆ ಹೋದ್ನಾ ಅಲ್ಲಿಗೆ ಹೋಗಿ ಬತ್ ನಾನು ಹಚ್ಕೊಂಡು ಆ ಕಡೆ ಹೋಗ್ಬೇಕಾಗತ್ತೆ ಅವರು. ಸೊ ಆ ಕಾರಣಕ್ಕೆ ನಾನು ಹಿಂಗೆ ಬಂದರು ಅಂದರೆ ಹಿಂಗೆ ಹೋಗೋಕ್ಕಾಗತ್ತೆ. ಸೊ ಇಲ್ಲೇ ಕೂತ್ಕೋತೀನಿ. ಮುರಳಿ ಅಂತ, ಮುರಳಿ ಮುರಳಿ,
ಹಾಂ, ನೋಡಿ ಊರು.
ಬಾಗಲಕೋಟೆ ಜಿಲ್ಲೆ.
ಹಾಂ, ನಾನು ಕೂಡ ಬಾಗಲಕೋಟೆ ಅವನ.
ಎಲ್ಲಿ ಎಲ್ಲಿಂದ ನೀವು?
ಗುಡ್ಡ.
ಹಂಗೆ ಮಾತಾಡಕತ್ತೀರಿ?
ಹಾಂ ಹಾಂ, ಸರಿ, ಆಲ್ the best.
ನಮ್ಮ ಭಾಷೆ ಮಾತಾಡ್ಲಿಲ್ಲ ಅಂತ ನಾನು ಯಾಕೆ ಅನ್ಕೊಂಡೆ ನಾನು ನಿಲ್ಸ್ದಾಗ್ಲೆ.
ಹಾಂ ಹಾಂ, ಅದೇ.
ಸೊ ನಾನು ಕೂತಿದ್ದೆ, ಅವರು ಅಲ್ಲಿ ಬಂದು ಮಾತಾಡ್ಸಿದ್ರು. ಅವ್ರಿಗೆ ತುಳು ಎಲ್ಲ ಬರುತ್ತಂತೆ, ಹಂಗಾಗಿ ಅವ್ರು ಜಾಸ್ತಿ ತುಳು ಮಾತಾಡೋದಲ್ಲ ಇಲ್ಲಿ ಜನ, ಹಂಗಾಗಿ ಅವರು ಇಲ್ಲಿ ಭಾಷೆಯಲ್ಲಿ ಮಾತಾಡ್ತಾ ಇದ್ರು. ನಾನು ನೋಡಿದಾಗ್ಲೇ ಅನ್ಕೊಂಡೆ ಅವರು ನಮ್ಮ ಉತ್ತರ ಕರ್ನಾಟಕದವ್ರು ಇರ್ಬೋದೇನೋ ಅಂತ. ಸೊ ಎಲ್ಲಿಂದ ಅಂತ ಕೇಳಿದೆ, ಅವಾಗ ಅವ್ರು ಗುಳೇದಗುಡ್ಡ, ಬಾಗಲಕೋಟೆ ಜಿಲ್ಲೆ ಅಂತ ಹೇಳಿದ್ರು. ಸೊ ತುಂಬಾ ಖುಷಿ ಆಯ್ತು. ನೋಡಿ ಯೂಟ್ಯೂಬ್ ನೋಡಿ, ಚಾನಲ್ ಇದೆ ನಂದು.
ಹೌದಾ?
ಹಾ, ನಂದು ಇಳಕ ಇಳಕಲ್ಲ ಗೊತ್ತಲ್ಲ?
ಇಲ್ಕಲ್ಲ ಇಲ್ಕಲ್ಲ ಅದು all the best, thank you.
ಹಾ, ಇಳಕಲ್ಲ ಆಗಲಿ. Thank you thank you. ಒಳ್ಳೆ.
ಹಾಗೆ ಒಳ್ಳೇದಾಗಲಿ.
ಹಾಂ, ಓಕೆ ಓಕೆ.
ಬರ್ರಿ, ಒಂದು ಟೀ ಕಾಫಿ ಕುಡ್ಕೊಂತೀರಾ?
ಇಲ್ಲ ಪರವಾಗಿಲ್ಲ ಸರ್, ನಮ್ಮ ನನ್ಗೊಬ್ರು ಪರಿಚಯದವ್ರು ಬರ್ತಾ ಇದ್ದಾರೆ, ಅವ್ರ ಜೊತೆ ಸಂತೆಕಟ್ಟೆ ಹೋಗ್ಬೇಕು.
ಹಾಂ ಹಾಂ ಹಾಂ,
ಅಲ್ಲಿಂದ ಮತ್ತೆ ವಾಪಸ್ ರಿಟರ್ನ್ ನಾನು Kasaragod ಹೋಗ್ಬೇಕು.
ಓ, Kasaragod ಕೇರಳ?
ಹಾ ಹಾ ನಾನು ಹೋಗ್ತಿರೋದು ಈಗ ಫಸ್ಟ್, ನಾನು ಫಸ್ಟ್ನೇ ರಾಜ್ಯ ಕೇರಳ ಹೋಗ್ತಿದ್ದೀನಿ.
ಹಾಂ,
ಹಾ, Every state and every district, ಎಲ್ಲ ರಾಜ್ಯ ಮತ್ತೆ ಎಲ್ಲ ಜಿಲ್ಲೆ.
ಎಲ್ಲ ರಾಜ್ಯ, ಎಲ್ಲ ಜಿಲ್ಲೆ.
ಹಾ, ಒಂದು
ಹಾಂ, ಅಂದರೆ ಇಡೀ ಪ್ರಪಂಚ ಎಲ್ಲ ತಿರುಗ್ತೀರಿ, ಭಾರತ ಎಲ್ಲ ತಿರುಗ್ತೀರಿ.
ಭಾರತ. ಹಾ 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 ಓಕೆ ಸರಿ, ಓಕೆ ಓಕೆ.
ಹಾಂ, ಆಯ್ತು. ಹಾಂ, ಸರಿ, ಆಯ್ತು ಸರ್, ಒಳ್ಳೇದಾಗಲಿ, ಬರ್ತೇನೆ.
ನಮ್ಮ ಸರ್ ಬಂದರು, ತೋರಿಸ್ತೀನಿ ನಿಮಗೆ. ಸೊ ಅಲ್ಲಿ ಬರ್ತಾ ಇದ್ದಾರೆ, ಕಾಣಿಸ್ತಿದೆಯಲ್ಲ ಸ್ನೇಹಿತರೆ. ಈಗ ನೋಡ್ತಿದ್ರೆ ನಮ್ಮ ಶ್ರೀಪಾ ಸರ್ ಬಂದರು, ಈಗ ಅವ್ರ ಜೊತೆ ಹೊರಡುದು. ಓಕೆ ನೋಡುವ. ಸರ್ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಸರ್? ಹಾಂ, ಓಕೆ ಸರ್. ಸರ್ ಸೈಡ್ ಹಾಕ್ಬಿಡಿ. ಓಕೆ, ಭಾರತದ ಪ್ರಜೆಗಳೇ, ನಾವು ಬಂದ್ವಿ ನಮ್ಮ ಸರ್ ಮನೆಗೆ. ಸ್ನೇಹಿತರೆ, ಲಾಸ್ಟ್ ಟೈಮ್ ನಾನು ಒಂದ್ಸಲ ಮನೆಗೆ ಬಂದಿದ್ದೆ ಸರ್ ಮನೆಗೆ. ಆವಾಗ ಮೇಲಿನ ಮನೆ ಆಗಿ ರೆಡಿ ಆಗಿರಲಿಲ್ಲ, ಈಗ ರೆಡಿ ಆಗಿದೆ. ನೋಡುವ ಹೆಂಗಿದೆ ಅಂತ.
ಕೂತ್ಕೋ. ಏನು ಕುಡಿತೀಯ ಈಗ? ಕಾಫಿ ಕುಡಿತೀಯಾ, ಟೀ ಕುಡಿತೀಯಾ?
ಏನು ಕೊಟ್ಟರು ತಗೋ
ನಿಂಗೆ ಯಾವ್ದು ಇಷ್ಟ?
ಕಾಫಿನ. Okay sir.
Coffee ಅಡ್ಡಿಲ್ವಾ?
ಹ್ಞೂ ನಾನು ಲಾಸ್ಟ್ ಟೈಮ್ ಅಂದಾಗ ಇದೊಂದು ರೂಮ್ ಇತ್ತು, ಈಗ ಈ ಕಡೆ ಮಾಡಿಸಿದ್ದಾರೆ ಸರ್. ಹಾಂ, ಪೂರ್ತಿ ನೇಚರ್ ಜೊತೆ ಕನೆಕ್ಟ್ ಆದಂಗೆ ಅಂತ ಇಲ್ಲಿ ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಆಗಿದೆ. ನಮ್ಮ ಸರ್ ಮನೆಯಿಂದ ಮತ್ತೆ ಈಗ ಜಸ್ಟ್ ಅದೇ ಒಂದೂವರೆ ತಾಸು ಅನಿಸುತ್ತೆ ಅವ್ರ ಜೊತೆ ಕೂತ್ಕೊಂಡು ಮಾತಾಡಿ ಮತ್ತು ತಿಂಡಿ ತಿಂದು ಕಾಫಿ ಕುಡಿದು ಈಗ ಹೊರಟಿದ್ದೀನಿ. ಸರ್ ಬರ್ತಾ ಇದ್ದಾರೆ ಜೊತೆಗೆ ಬಿಡೋಕ್ಕೆ. ನಾನೀಗ ಹೊರಡ್ತಾ ಇದ್ದೀನಿ. ಸೊ ಲಿಫ್ಟ್ ಸಿಕ್ಕಿದೆ. ಯಾವ ಯಾವ ಕಡೆ ಹೊರಟಿದ್ದೀರಿ? ಸ್ನೇಹಿತರೆ, ಅಣ್ಣವ್ರು ಸಿಕ್ಕಿದ್ದಾರೆ. ನೂರ ಎರಡು ಕಿಲೋಮೀಟರ್ Kasaragod ಇದೆ. ಈಗ Kasaragod ಕಡೆ ನಮ್ಮ ಪಯಣ. ಅಣ್ಣ ಅವರು ಎಲ್ಲಿಗೆ ಹೋಗ್ತಾರೆ ಅಲ್ಲಿ ತನಕ ಅವ್ರ ಜೊತೆ ಹೋಗೋದು, ಆಮೇಲೆ ಮತ್ತೆ ಲಿಫ್ಟ್ ಕೇಳೋದು ಇದ್ದಿದ್ದೇ ಇದೆ. ಎಲ್ಲ ಒಂದೇ ಪ್ರೊಫೆಷನ್ ಅಣ್ಣ? ಹಾಂ ಹಾಂ. ಹೊರಡ್ತಾ ಇದ್ದೀವಲ್ಲ, ಅದರಲ್ಲಿ ಅದರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಆರ್ಟಿಸ್ಟ್ಗಳಿದ್ದಾರೆ.
ಒಂಜಿ ವಾರ ಎಲ್ಲ ಬೋತದೆ ಕರೆಕ್ಟ್.
ಅಂದರೆ ಪೇಂಟರ್ಸ್ಗಳು ಆ್ಯಕ್ಚುಲಿ ಅವರೆಲ್ಲ ಪೇಂಟಿಂಗ್ ಜೊತೆಗೆ ಈ ಥರದ ಇಲ್ಲ ಇಲ್ಲೊಬ್ರು ಮತ್ತು ಇಲ್ಲೊಬ್ರು ಡ್ರೈವಿಂಗ್ ಮಾಡೋರು ಇಲ್ಲಿದ್ದಾರೆ, ಮತ್ತು ಇನ್ನೊಬ್ರು ಇಲ್ಲಿದ್ದಾರೆ.
ಸಂದೇಶ ಬರ್ತೇನೆ ಬೇ, ಫ್ಲೈಟ್ ಇಡು ಬರೋನಿತ್ತೆ ಮಾರೆ.
ಜಸ್ಟ್ ಮಾಡ್ಕೊಂಬಂದಿದ್ದೀನಿ ನಂಗೆ ನೀವು ತಗೊಳ್ಳಿ ಹಂಗಾರೆ, ನಾನು ಜಸ್ಟ್ ಮಾಡಿ ಬಂದೆ.
ಆರ್ಟಿಸ್ಟ್ಗಳ ಟ್ರೂಪಲ್ಲಿ ಟ್ರಾವೆಲ್ ಮಾಡ್ತಿದ್ದೀನಿ. ಸೊ ಹಂಗಾಗಿ ಇವರೊಬ್ರು ಶ್ರವಣ್ ಪುಟ್ಟ ಅಂತ ಹೇಳಿ, ಇವ್ರದ್ದೊಂದು ಇನ್ಸ್ಟಾಗ್ರಾಮ್ I D ಇದೆ, ಅವ್ರನ್ನ ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದನ್ನು ನೋಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಅದರಲ್ಲಿ ನಿಮಗೆ ಒಳ್ಳೆ ಒಳ್ಳೆ ಆರ್ಟ್ ಡಿಸೈನ್ಸ್, ಪೇಂಟಿಂಗ್ಸ್ ಇದೆ. So thank you, thank you so much. ನೋಡಿ ವಿಡಿಯೋ. Okay, bye. ಮುಲ್ಕಿಯಿಂದ ಹಳೆ ಅಂಗಡಿ ತನಕ ಬಂದಿದ್ದೀನಿ. ಸೊ ಇಲ್ಲೇ ನೋಡ್ತಿದ್ದೀರಾ, ಇದು ಹಳೆ ಅಂಗಡಿ ರಿಕ್ಷಾ ನಿಲ್ದಾಣ, ಬಸ್ ನಿಲ್ದಾಣಕ್ಕೆ ಬಂದಿದ್ದೀನಿ. ಸೊ ಈಗ ನಾನು ರೋಡ್ ಸೈಡಲ್ಲಿ ನಿಂತ್ಕೊಂಡು ಮತ್ತೆ ಅಲ್ಲಿ ಅಲ್ಲಿ ನಿಂತ್ಕೊಂಡು ಮತ್ತೆ ಲಿಫ್ಟ್ ಶುರು ಮಾಡ್ತೀನಿ. ಯಾವುದೋ ಒಂದು ಗಾಡಿ ಬರ್ತಿದೆ, ಕೇಳೋಣ ಲಿಫ್ಟ್. ಓಕೆ, ಲಿಫ್ಟ್ ಸಿಕ್ತು ಗುರುವೇ, ಸಿಕ್ತು, ಲಿಫ್ಟ್ ಸಿಕ್ತು. ಯಾವ್ದು ಹೊರಟ್ರಿ? ಮಂಗಳೂರಾ? ಓಕೆ, ಮಂಗಳೂರು ಹೊರಟಿದ್ದೀರಾ?
ಮಂಗಳೂರು.
ಓಕೆ ಅಣ್ಣ, ಮಂಗಳೂರು ಹೊರಟಿದಾರಂತೆ, ಅಲ್ಲಿ ತನಕ ಅವ್ರ ಜೊತೆ ಹೋಗ್ತೀನಿ. ಇಲ್ಲಿಂದ ಎಷ್ಟು ಕಿಲೋಮೀಟರ್ ಅಣ್ಣ ಮಂಗಳೂರು?
ಹದಿನೆಂಟು ಕಿಲೋಮೀಟರ್ ಅಷ್ಟೇ.
ಹಾಂ, ಇಲ್ಲಿಂದ ಒಂದು ಹದಿನೆಂಟು ಕಿಲೋಮೀಟರ್ ಇದೆ. ಅಲ್ಲಿಂದ ಮತ್ತೆ ನಾನು ನೆಕ್ಸ್ಟ್ ಜರ್ನಿ ಜರ್ನಿ ಶುರು ಮಾಡ್ತೀನಿ. Thank you, bye ಅಣ್ಣ. ಲಿಫ್ಟ್ ಕೊಟ್ರು, thank you, bye. Nandur ಸರ್ಕಲಲ್ಲಿ ನಿಂತಿದ್ದೆ, ಸೊ ಕಿರಣ್ ಸರ್ ಅಲ್ಲಿ ಸಿಕ್ಕರು. ಅಲ್ಲಿಂದ ಈಗ ಹೋಗ್ತಾ ಇದ್ದೀನಿ. ಮೇ ಬಿ ಒಂದು ಎರಡು ಮೂರು ಕಿಲೋಮೀಟರ್ ಅಂದರು. ಓಕೆ, ಯಾಕಂದರೆ ಅಲ್ಲಿಂದ ಮುಂದೆ ಬಂದರೆ ಮತ್ತೆ ಬೇರೆ ಯಾವುದೋ ಎಲ್ಲೋ ಡೌನು ಅಥವಾ ಅಪ್ ಇರುತ್ತೆ, ಅಲ್ಲೆಲ್ಲ ಲಿಫ್ಟ್ ಸಿಗುತ್ತೆ. ಹಾಗಾಗಿ ಅವ್ರ ಜೊತೆ ಬಂದೆ. So thank you sir, thank you so much. Thank you ಅಣ್ಣ, thank you so much. Okay Ashiq ಅಣ್ಣ, ಸರಿ. ನಿಲ್ಸಿದ್ರು ಮಾರ್ರ, ಅಷ್ಟು ದೂರ ಹೋಗಿ ನಿಲ್ಸಿದ್ರು. ಸೊ ಕೇಳೋಣ. ಸೊ ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗ್ತಾರಂತೆ, ಅವ್ರ ಜೊತೆ ಹೋಗೋಣ, ಆಮೇಲೆ ನೆಕ್ಸ್ಟ್ ನೋಡುವ.
Apart from Karnataka, you going to Kerala.
Yes yes yes.
ನಮ್ಮ ನಾವು ಮಾಡ್ಲಿಕ್ಕಾಗದು ಬೇರೆಯವರು ಮಾಡ್ತಾ ಇರುವಾಗ ನಮ್ಗೊಂದು ಖುಷಿ.
ಒಬ್ರು ಫಸ್ಟ್ ಲಿಫ್ಟ್ ಕೊಟ್ರು ಇವತ್ತು.
ಹಾ,
ಆ ಫಸ್ಟ್ ಲಿಫ್ಟ್ ಕೊಡೋದು ಇದೇ ಪ್ರಾಬ್ಲಮ್, ಅಂದರೆ ಇದು ಇದೇ ಇದೇ ಕಾರಣಕ್ಕೆ ಹೋಗಿದ್ರು ಅವರು.
ಓಕೆ
ನನಗೆ ಯಾಕೋ ಕನೆಕ್ಟ್ ಆಗಿದೆ ತುಂಬ ಇದು. ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಅವರು ಕೂಡ ಹಿಂಗೆ ಅಂದರು, ತುಂಬ ಒಳ್ಳೆ ಮನುಷ್ಯ, ಮೊನ್ನೆ ಮೆಸೇಜ್ ಹಾಕಿದ್ದಾನೆ ನನ್ನ ದೇಹ ನೋಡ್ಲಿಕ್ಕೆ ಬನ್ನಿ ಅಂತ, ನಾ ಇವತ್ತು ಹೋಗ್ಬೇಕಾಯ್ತು ದೇಹ ನೋಡ್ಲಿಕ್ಕೆ ಅಂತ ಹೇಳಿದ್ರು.
ಓಕೆ. ಹೌದಾ?
ಹಾಂ, ಎಕ್ಸಾಕ್ಟ್ಲಿ ಹೆಂಗೆ ಇಚ್ಛೆ ಮರಣ ಅಂತಾರಲ್ಲ ಆ ಥರ ಅಂತೆ. ಹಾಂ, Kasaragod ಜಿಲ್ಲೆ ಪ್ರಾರಂಭ ಆಗ್ತಿದೆ ಇಲ್ಲಿಂದ. ಸೊ ಹಾಂ, ಅಲ್ಲಿದೆ ನೋಡಿ,
Welcome God on country.
God's own country heartily welcomes you. So welcome ಮಾಡ್ತಿದ್ದಾರೆ, thank you. <laughs> ಸೊ ನನಗೆ ಲಿಫ್ಟ್ ಕೊಟ್ಟವ್ರಿಗೆ thank you sir, thank you so much, thank you so much. खाना ए काम करके किधर भी वो होटल से रहता ना, होटल में जाके पूछ के उधर काम करके खाना खाया। मेरे पास टेंट है, टेंट में सोता हूँ। खाना ए काम करके किधर भी वो होटल से रहता ना, होटल में जाके पूछ के उधर काम करके खाना खाया। मेरे पास टेंट है, टेंट में सोता हूँ। ಓಕೆ ಸ್ನೇಹಿತರೆ, ನಾನೀಗ ಬಂದೆ Kasaragod ಜಿಲ್ಲೆಗೆ. ಈಗ ನಾನು ಇರೋದು Kasaragod ಜಿಲ್ಲೆಯಲ್ಲಿ. ಈಗ ನೀವೇ ನೋಡಿ ಅಲ್ಲಿ ಕಾಣಿಸ್ತಿದೆ ನೋಡಿ, ಆ ಕಣ್ಣೂರು ಸ್ಟೇಟ್ ಹೋದ್ರೆ ಕಣ್ಣೂರು ಅಂತಿದೆ, ಈ ಕಡೆ ಉಪ್ಪಲ ಟೌನ್ ಅಂತಿದೆ. ಸೊ ಇಲ್ಲಿಂದ ನಾನು ಡೈರೆಕ್ಟ್ ಹೋಗ್ಬೇಕು, ಅಂದರೆ ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು. ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರಲ್ಲಿ ನಾನು Kasaragod ರೀಚ್ ಆಗ್ತೀನಿ. ಯಾರು ಸಿಕ್ಕರು ಎಲ್ಲರದ್ದು ವಿಡಿಯೋ ಮಾಡಿದ್ದೀನಿ. ಈಗ ನನ್ನ ಮೊದಲನೆಯ ರಾಜ್ಯ ಕೇರಳ, ಮೊದಲನೆಯ ಜಿಲ್ಲೆ Kasaragod ಎಂಟ್ರಿ ಆಗ್ತಾ ಇದ್ದೀನಿ ಸ್ನೇಹಿತರೆ, ಬನ್ನಿ ಹೋಗೋಣ.